Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಹಬ್ಬ ಎಲ್ಲ ಮುಗೀತು. ಹಬ್ಬದ ಬೆಳಗ್ಗೆಗೆ ನಲ್ಲಿ ನೀರು ಬಂದಿದೆ. ಈ ಹಳ್ಳಿಗಳಲ್ಲಂತೂ ನೀರಿಗೆ ತುಂಬ ಅಂದರೆ ತುಂಬ ಕಷ್ಟ. ನೀರು ಬರೋದೇ ನಾಲ್ಕು ದಿನ ಇಲ್ಲಾಂದರೆ ಐದು ದಿನಕ್ಕೆ. ಒಂದೊಂದು ಸಲ ಮೋಟ್ರೆಲ್ಲ ಕೆಟ್ಟೋದ್ರೆ ಮಾತ್ರ ಮೂರು ದಿನಕ್ಕೂ ಬಿಡಲ್ಲ, ಒಂದು ವಾರ ಆದರೂ ಕೂಡ ಬಿಡಲ್ಲ. ಸಿಕ್ಕಾಪಟ್ಟೆ ಇದು ದೊಡ್ಡ ಹಳ್ಳಿ ಆಗಿರೋದ್ರಿಂದ ಎಲ್ಲ ಕಡೆಯೂ ನೀರು ಬಿಡಬೇಕಲ್ವ, ಅದಕ್ಕೋಸ್ಕರ ಎಲ್ಲ ಕಡೆಯೂ ಒಂದೊಂದು ದಿನ ಬಿಡ್ತಾ ಇರ್ತಾನೆ. ನಾಲ್ಕು ದಿನಕ್ಕೆ, ಮೂರು ದಿನಕ್ಕೆ, ಐದು ದಿನಕ್ಕೆ ಆ ಥರ ನೀರು ಬಿಡ್ತಾ ಇರ್ತಾರೆ. ನೀರು ಬಂದಾಗ ಎಲ್ಲದಕ್ಕೂ ತುಂಬ್ಕೋಬೇಕು. ಈ ಬೇಸಿಗೆಲಂತೂ ಇನ್ನೂ ತುಂಬ ಅಂದರೆ ತುಂಬ ಕಷ್ಟ ನೀರಿಗೆ. ಬೋರ್ವೆಲ್ ಇದ್ದಾರೆ ಇದ್ದಾವೆ, ಆದರೆ ಎಲ್ಲ ಕೆಲ್ಸಕ್ಕೆ ಹೋಗ್ತಾರೆ ಅಲ್ವಾ, ಅದಕ್ಕೆ ಕೆಲಸದಿಂದ ಬಂದು ಅಮ್ಮ ಅಂತೂ ಗದ್ದೆಲೂ ಮಾಡಬೇಕು, ಮನೇಲೂ ಮಾಡಬೇಕು, ಮತ್ತು ಬೇರೆಯವ್ರಿಗೆ ಕೆಲಸಕ್ಕೂ ಕೂಡ ಹೋಗ್ತಾರೆ. ಅವರು ಎಲ್ಲ ಕೆಲಸನೂ ಕೂಡ ಮಾಡೋಕ್ಕಾಗಲ್ಲ. ಆಮೇಲೆ ಹೇಳ್ಬೇಕು ಅಂದರೆ ಬೆಳಗ್ಗೆ ಟೈಮನ್ನೇ ನೀರು ಬರೋದು. ಯಾರಾದರೂ ಒಬ್ಬರು ಮನೇಲಿದ್ದರೆ ನೀರು ಹಿಡಿತಾರೆ, ಯಾರೂ ಇಲ್ಲ ಅಂದರೆ ಮೀ ನೀರು ಕೂಡ ಸುಮ್ಮನೆ ವೇಸ್ಟ್ ಆಗುತ್ತೆ ಆ ಥರ. ಇವಾಗ ನೀರು ಕೂಡ ಬಂದಿದೆ. ಅಮ್ಮ ನಾಲ್ಕು ಗಂಟೆ ರಾತ್ರಿಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ತುಂಬ ದಿನದಿಂದ ಬಟ್ಟೆ ಕೂಡ ಒಗ್ದಿರ್ಲಿಲ್ವಂತೆ, ಅದಕ್ಕೆ ಅಷ್ಟೊಂದು ಬಟ್ಟೆ ಹಾಕೊಂಡು ಗುಡ್ಡೆ ಹಾಕ್ಕೊಂಡು ಒಗಿತಾ ಇದ್ದಾರೆ. ನಾನು ಈ ಕಡೆ ಮಕ್ಳಿಗೂ ಕೂಡ ಸ್ನಾನ ಮಾಡಿಸಿ, ನಾನು ಕೂಡ ಸ್ನಾನ ಮಾಡಿಕೊಂಡು ಎಲ್ಲನೂ ತೊಳೆದು ನೀರು ಹಿಡಿಯೋಣ ಅಂತ ಹಿಡಿತಾ ಇದ್ದೀನಿ. ತುಂಬ ಅಂದರೆ ತುಂಬ ಕಷ್ಟ ನೀರಿಗಂತೂ, ಹೇಳಿ ಕೇಳೋಕ್ಕೆ ಬೇಡ. ಅದು ಅಲ್ಲದೆ ಹೇಳ್ಬೇಕು ಅಂದರೆ ನೀರು ಒಂದು ಟೂ ಅವರ್ ಕೂಡ ಬಿಡಲ್ಲ, ಬಿಡೋದೇ ಒನ್ ಅವರ್. ಒನ್ ಅವರ್ ಒಳಗಡೆ ಏನೇನು ಕೆಲಸ ಇದೆಯೋ ಎಲ್ಲನೂ ಮಾಡ್ಕೋಬೇಕು. ನಮ್ಮೂರ ಕಡೆ ಆ ಥರ ಏನಿಲ್ಲ, ಬೆಳಗ್ಗೆಯಿಂದ ಸಂಜೆ ತನಕ ಇಡೀ ಟೈಮು ನೀರು ಸುರಿತಾನೇ ಇರುತ್ತೆ. ಅದೇ ನಾನು ಜಾಸ್ತಿ ಯೂಸ್ ಮಾಡ್ಕೊಳ್ಳಲ್ಲ. ಏ ನಮಗೆ ಬೇಕಾಗಿರೋದು ಬೆಳಗ್ಗೆ ಟೈಮ್ ಅಷ್ಟೇ, ಡೈಲಿ ಸ್ನಾನ ಮಾಡೋಕ್ಕೆ, ಮನೆ ಒರೆಸೋಕ್ಕೆ, ಮತ್ತು ರಾತ್ರಿ ಏನೇನು ಅಡುಗೆ ಎಲ್ಲ ಮಾಡಿರ್ತೀವಲ್ಲ ಆ ಪಾತ್ರೆ ಎಲ್ಲ ತೊಳಿತೀನಿ. ಮತ್ತು ಡೈಲಿ ನಾನು ಅಲ್ಲಲ್ಲೇ ಬಟ್ಟೆ ಎಲ್ಲ ತೊಳ್ಕೊಳ್ತಾ ಇರ್ತೀನಿ. ಅಮ್ಮ ಹೊರ್ಗಡೆ ಕೆಲ್ಸಕ್ಕೋಗಿ ಮನೇಲೂ ಕೆಲಸ ಮಾಡಿ ಮತ್ತು ನಮ್ಮ ಗದ್ದೆ ಕೆಲಸ ಮಾಡೋದ್ರಿಂದ ಅವರು ವಾರಕ್ಕೆ ಒಂದೇ ಸಲ ಅವರು ಬಟ್ಟೆ ತೊಳೆಯೋದು. ನಾನಿದ್ದಾಗ ನಾನು ನಮ್ಮ ಬಟ್ಟೆ ಒಕ್ಕೊಡ್ತಾಯಿದ್ರು, ನಾನು ತೊಳ್ ಅಜ್ಜಿ ಒಣ ಒಣಗಾಕ್ತಾಯಿದ್ದೆ. ಮತ್ತು ನಾನೇ ಮನೇಲಿ ಇರ್ತಿದ್ದೆ ಇಲ್ವ, ನಾನೇ ಕೂಡ ಮನೆ ಕೆಲಸ ಏನೇನಿದೆಯೋ ಪ್ರತಿಯೊಂದು ಕೆಲಸನೂ ಕೂಡ ನಾನೇ ಮಾಡ್ಕೊಳ್ತಾಯಿದ್ದೆ. ಬಟ್ ಇವಾಗ ನಾನು ನಮ್ಮೂರಿಗೆ ಹೋಗು ಹೋಗಿರೋದ್ರಿಂದ ಪ್ರತಿಯೊಂದು ಕೆಲಸನೂ ಕೂಡ ಅಮ್ಮನೇ ಮಾಡಬೇಕಾಗುತ್ತೆ. ಅದರಲ್ಲೂ ನಮಗೆ ಬರೀ ಮನೆ ಒಳಗಡೆ ಇದ್ಕೊಂಡು ಮನೆ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಇರುತ್ತೆ. ಬಟ್ ನಮ್ಮಮ್ಮ ಗದ್ದೆ ಕೆಲಸನೂ ಕೂಡ ಮಾಡ್ತಾರೆ, ನಮ್ಮ ಗದ್ದೆ ಕೆಲಸ ಮತ್ತು ಹೊರ್ಗಡೆಗೆ ಬೇರೆಯವ್ರ ಕೆಲಸಕ್ಕೂ ಕೂಡ ಹೋಗ್ತಾರೆ. ಮತ್ತು ಮನೇಲಿ ಇರೋ ವಾರ ಮಾಡೋ ದಿನಕ್ಕೆ ಮಾತ್ರ ನಮ್ಮ ಅಮ್ಮಂಗಂತೂ ತುಂಬ ಕಷ್ಟ. ಹನ್ನೆರಡು ಗಂಟೆ ರಾತ್ರಿ, ಒಂದು ಗಂಟೆ ರಾತ್ರಿ ಆದರೂ ಕೂಡ ಕೆಲಸದಿಂದ ಬಂದು ಮನೆ ಕ್ಲೀನೆಲ್ಲ ಮಾಡಿ.
ದೀಪ ಹಚ್ತಾರೆ. ಅದು ಹನ್ನೆರಡು ಗಂಟೆನೇ ಆಗಿರ್ಬೋದು, ಎಷ್ಟು ಗಂಟೆ ಆದರೂ ಕೂಡ ಬಿಡಲ್ಲ. ಒಟ್ಟಿನಲ್ಲಿ ಕೆಲಸ ಮಾತ್ರ ಮಾಡ್ತಾರೆ, ದೀಪ ಹಚ್ತಾರೆ ವಾರ ಮಾಡೋ ದಿನಕ್ಕೆ. ಇವಾಗ ಅಕ್ಕಪಕ್ಕದಲ್ಲಿ ಕೆಳಗಡೆ ಇರೋರು ಕೂಡ ಬಂದು ಸ್ವಲ್ಪ ನೀರು ಹಿಡ್ಕೊಳ್ತಾಯಿದ್ರು. ಅಮ್ಮ ಪಾತ್ರೆ ಎಲ್ಲ ತೊಳೆದು ಗುಡ್ಡೆ ಹಾಕಿದ್ರು. ಇವಾಗ ನಾನು ಪಾತ್ರೆ ಎಲ್ಲ ತೊಳ್ಕೊಂಡು ಒಳಗಡೆ ಮನೆಯದಕ್ಕೆ ಅಂತ ನೀರು ಹಿಡಿಯೋಕ್ಕೆ ಅಂತ ಹೋಗ್ತಾಯಿದ್ದೀನಿ. ನಿಮ್ಮ ನಿಮ್ಮ ಕಡೆ ಹೇಗೋ ಏನೋ ಗೊತ್ತಿಲ್ಲ, ಆದರೆ ನಮ್ಮ ಕಡೆ ಹಳೇದು ಮನೆದು ಅಂತ ಇದು ಮಾಡ್ತಾರೆ. ನಾವು ಸ್ಟೀಲ್ ಬಿಂದಿಗೆ ಮತ್ತು ಅದಕ್ಕೆಲ್ಲ ಇಟ್ಕೊಂಡ್ರೆ ಅದು ಮನೆದು ಅಂತ, ಅಡುಗೆ ಮನೆಗಳ ಮನೆ ಒಳಗಡೆ ಇಟ್ಕೊಳ್ತೀವಲ್ಲ ಅದನ್ನು ಮನೆದು ಅಂತ ಹೇಳ್ತಾರೆ. ಬಟ್ ಈಚೆ ಕಡೆ ಸ್ನಾನ ಮಾಡೋಕ್ಕೆ ಅದು ತೊಟ್ಟಿ ಮತ್ತು ಕಡೆಯ ಬಿಂದಿಗೆಗಳಿಗೆ ನೀರು ಹಿಡ್ಕೊಳ್ತೀವಲ್ಲ ಅದನ್ನು ಹಳೇದು ಅಂತ ಹೇಳ್ತಾರೆ. ನಿಮ್ಮ ಕಡೆ ಏನು ಹೇಳ್ತಾರೋ ನನಗಂತೂ ಗೊತ್ತಿಲ್ಲ. ಈ ಕಡೆ ಸ್ನಾನ ಮಾಡಿಕೊಂಡು ದೀಪ ಹಚ್ಚೋಕ್ಕೆ ಅಂದ್ಬಿಟ್ಟು ಮನೆದಕ್ಕೆ ಎಲ್ಲನೂ ಕ್ಲೀನ್ ಮಾಡ್ಕೊ ಪಾತ್ರೆ ಎಲ್ಲ ತೊಳ್ಕೊಂಡು ಬಿಂದಿಗೆ ಎಲ್ಲನೂ ಕ್ಲೀನಾಗಿ ಎಲ್ಲನೂ ತೊಳ್ಕೊಂಡು ನೀರು ಹಿಡಿತಾ ಇದ್ದೀನಿ. ಈ ಕಡೆ ಅಮ್ಮ ಕೂಡ ಇಷ್ಟು ಒಂದು ರಾಶಿ ಬಟ್ಟೆ ಗುಡ್ಡೆ ಹಾಕ್ಕೊಂಡು ಒಗೆದು ಕೊಟ್ಟಿದ್ದರು, ಅದನ್ನು ಅಜ್ಜಿ ಹಾಕ್ತಾಯಿದ್ದೀನಿ. ಇನ್ನೂ ಒಳಗಡೆ ಹೋಗಿ ಮನೆದಕ್ಕೆ ನೀರು ಹಿಡಿದು ತೊಟ್ಟಿ ಕಡೆಯ ನೀರೆಲ್ಲ ತುಂಬಿ ಬಟ್ಟೆ ಅಜ್ಜಕ್ಕೆ ಅಂತ ಈಚೆಗೆ ಬರೋಷ್ಟೊತ್ತಿಗೆ ನೀರು ಆಲ್ರೆಡಿ ನಿಂತೇ ಹೋಗಿದೆ. ಬರೀ ಒಂದೂವರೆ ಅವರ್ ಇಲ್ಲಾಂದರೆ ಒನ್ ಅವರ್ ಅಷ್ಟೇ ನೀರು ಬಿಡೋದು ಈ ಕಡೆ. ಅದು ಅಲ್ಲದೆ ನಾಲ್ಕು ದಿನಕ್ಕೆ ಒಂದು ಸಲ ನೀರು ಬಿಡೋದು. ಒನ್ ಅವರು ಇಲ್ಲ ಒಂದೂವರೆ ಅವರ್ ಬಿಡ್ತಾರೆ ಅಷ್ಟೇ. ಅಷ್ಟರೊಳಗಡೆ ಕೆಲಸ ಎಲ್ಲ ಮಾಡ್ಕೋಬೇಕು. ಆದರೂ ಕೆಲಸ ಮಾತ್ರ ಅರ್ಧ ಬರ್ಧನೇ ಕೆಲಸ ಆಯಿತು. ನೀರಂತೂ ಸಾಲೇ ಇಲ್ಲ. ಆದರೆ ನಾನು ದೊಡ್ಡ ತೊಟ್ಟಿ ಇದೆ ಈಚೆಗಡೆ ರೂಮ್ ಒಳಗಡೆ, ಅಲ್ಲಿಗೆ ತುಂಬಿ ಪೈಪ್ ಹಾಕಿದ್ದೆ ನಾನು. ಅದು ದೊಡ್ಡ ತೊಟ್ಟಿ ತುಂಬಿಕೊಂಡಿತ್ತು. ಆದ್ದರಿಂದ ನೀರು ತಂದು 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 ನಾನು ಬಟ್ಟೆ ಎಲ್ಲ ಅಜ್ಜಾಕ್ತಾಯಿದ್ದೀನಿ. ಬಟ್ಟೆ ಎಲ್ಲ ಅಜ್ಜಿಬಿಟ್ಟು ಈಗ ಪಾತ್ರೆ ಎಲ್ಲ ಕ್ಲೀನಾಗಿ ಜೋಡಿಸ್ಬಿಟ್ಟು ಈಚೆಗಡೆ ವರಂಡೆ ಎಲ್ಲ ತೊಳಿತಾ ಇದ್ದೀನಿ. ನಾನಂತೂ ಯಾವಾಗಲೂ ನೀರು ಬಂದ ದಿನಕ್ಕೆಲ್ಲ ನಾನು ಯಾವಾಗಲೂ ಕೂಡ ಸೋಪು ಇಲ್ಲ ಸೋಪಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿ ತೊಳಿತೀನಿ. ಆದರೆ ನಮ್ಮ ಅಮ್ಮ ಇವಾಗ ಏನು ಮಾಡ್ತಾರೋ ಗೊತ್ತಿಲ್ಲ, ನಾನಿದ್ದಾಗ ಆ ಥರನೇ ಮಾಡ್ತಾಯಿದ್ದು. ನೀರೆಲ್ಲ ನಿಂತೋದ್ಮೇಲೆ ಕ್ಲೀನಾಗಿ ಎಲ್ಲ ಒಂದು ಕಡೆಯಿಂದ ಈಚೆಗಡೆ ಎಲ್ಲ ಸೋಪು ಸೋಪಿನ ಪುಡಿ ಹಾಕಿ ಕ್ಲೀನಾಗಿ ತೊಳೆದ್ಬಿಟ್ಟು ಮನೆ ಒಳಗಡೆ ಆಲ್ರೆಡಿ ಅಮ್ಮ ಒರೆಸಿದ್ರು. ಆದರೆ ನಾನಿವಾಗ ನೀರೆಲ್ಲ ಹಿಡ್ದು ಓಡಾಡಿದ್ದೀನಿ ಅಲ್ವಾ, ಅದು ಅಲ್ಲದೆ ಸ್ವಲ್ಪ ಪೈಪೆಲ್ಲ ತೂತಾಗಿಬಿಟ್ಟಿದೆ. ಅದರಿಂದ ನೀರೆಲ್ಲ ಮನೆದಕ್ಕೆ ನೀರು ಹಿಡಿಬೇಕಾದ್ರೆ ಅದೆಲ್ಲ ಸುರಿದಿರುತ್ತೆ ಅಲ್ವಾ, ಅದಕ್ಕೆ ನಾನು ಎಲ್ಲೆಲ್ಲಿ ತೊಳೆದಿದ್ನೋ ಅಲ್ಲಿ ಆ ಕಡೆ ಸೈಡಲ್ಲೆಲ್ಲ ಕ್ಲೀನಾಗಿ ಒರೆಸ್ತಾ ಇದ್ದೀನಿ. ಆಲ್ರೆಡಿ ಅಮ್ಮ ಒರೆಸಿದ್ದಾರೆ ಕ್ಲೀನಾಗಿ, ಬಟ್ ನಾನು ಓಡಾಡಿದ್ದೆ ಅಲ್ವಾ, ಪಾತ್ರೆ ಎಲ್ಲ ತೊಳ್ಕೊಂಡು ಮತ್ತು ನೀರೆಲ್ಲ ಹಿಡಿದು ಓಡಾಡಿದೆ ಅಲ್ವಾ, ಅದ್ರದ್ದು ಅಜ್ಜಜ್ಜೆ ಎಲ್ಲ ಕಾಲ್ದು ಆ ಥರನೇ ಇರುತ್ತೆ. ಅದಕ್ಕೆ ನಾನು ಒಳಗಡೆ ಈಚೆಗಡೆ ಎಲ್ಲ ಕ್ಲೀನಾಗಿ ತೊಳೆದು ಒಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಈ ಕಡೆ ಬಟ್ಟೆ ಎಲ್ಲ ಅಜ್ಜಾಕಿದ್ನಲ್ಲ, ಅಮ್ಮ ಸ್ನಾನ ಮಾಡೋಕ್ಕೆ ಅಂತ ಹೋದರು. ನಾನು ಈ ಕಡೆ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದೀನಿ. ನಾನು ಎಲ್ಲೂ ಕೂಡ ಹೋಗಿ
ಬಟ್ಟೆ ಒಣಗಾಕಲ್ಲ ನಾನು. ನಮ್ಮ ಮನೆ ಈಚೆ ವರಂಡದಲ್ಲಿ ನಾವು ತಂತಿ ಕಟ್ಟಿದ್ವಿ, ಅಲ್ಲೇ ಒಣಗಾಕ್ತೀನಿ. ಅದು ಗಾಳಿಗೆ ಎಲ್ಲ ಒಣಗೋಗುತ್ತೆ ಕ್ಲೀನಾಗಿ.
ಬಿಸಿಲಿಗೆ ಒಣಗಾಕಿದ್ರೆ ಬಟ್ಟೆ ಎಲ್ಲ ಒಂಥರ ಕಲರೆಲ್ಲ ಹೋಗ್ಬಿಡುತ್ತೆ ಅಂತ ಅಮ್ಮ ಬಿಸಿಲಿಗೆ ಬಟ್ಟೆಗಳೆಲ್ಲ ಹಾಕಲ್ಲ, ಇಲ್ಲೇ ಹಾಕ್ತಾರೆ ಮನೇಲೇ. ಮತ್ತು ನಾನು ಕೂಡ ಬೆಳಗ್ಗೆನೇ ಎದ್ದು ಟಿಫನ್ ಎಲ್ಲ ಮಾಡಿದೆ. ಅಮ್ಮ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ, ನೀರು ಬರೋಷ್ಟೊತ್ತಿಗೆ ಟಿಫನ್ ಮಾಡೋಣ ಅಂತ ಟಿಫನ್ ಕೂಡ ನಾನು ಎದ್ದು ಸ್ನಾನ ಮಾಡಿಕೊಂಡು ಮಾಡಿದೆ. ಮಕ್ಕಳುಗಳು, ನನ್ನ ಮಗಳಿದ್ದಾಳಲ್ಲ, ಅವಳೇ ಹಾಲೆಲ್ಲ ಕಾಯಿಸಿ ನನ್ನ ಮಗನಿಗೂ ಕೂಡ ಕೊಟ್ಬಿಟ್ಟು ಅವಳು ಕೂಡ ಕುಡ್ದಿದ್ಲು. ಮನೆ ನೀರೆಲ್ಲ ಹಿಡಿದ್ಬಿಟ್ಟು ಬಂದು ತಿಂಡಿ ಹಾಕ್ಕೊಡ್ತೀನಿ ಅಂತ ಹೇಳಿದ್ದೆ. ಇವಾಗ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಇವಾಗ ಮಕ್ಕಳಿಗೆ ತಿಂಡಿ ಹಾಕ್ಕೊಡೋಣ ಅಂತ ಹೋಗಬೇಕು. ಆದರೆ ನಮ್ಮಮ್ಮ ಅಂತೂ ಏನೇ ಕೆಲಸ ಮಾಡಿದ್ರು ಕೂಡ ಒಪ್ಪೋದೇ ಇಲ್ಲ. ಅದಕ್ಕೆ ನೀನೇ ಒಣಗಾಕೋ ಅಂತ ಹೇಳ್ಬಿಟ್ಟು ನಾನು ಮಕ್ಕಳಿಗೆ ತಿಂಡಿ ಹಾಕ್ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬಿಗಿನಿಂದ ಎಂಡ್ವರೆಗೂ ಕೂಡ ಪೂರ್ತಿಯಾಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.